ಈಶ್ವರಪ್ಪನವರ ಕಚೇರಿ ಮುಂದೆ ವಾಮಾಚಾರ.
ರಾಷ್ಟ್ರಭಕ್ತ ಬಳಗದ ಚುನಾವಣಾ ಕಚೇರಿ ಶಿಕಾರಿಪುರದಲ್ಲಿ ಇದೆ.
ನಗಬೇಕೋ ಅಳಬೇಕೋ ಗೊತ್ತಿಲ್ಲ.
ಶಿಕಾರಿಪುರದಲ್ಲಿ ಚುನಾವಣೆ ಸಂಬಂಧ ಆರಂಭಿಸಲಾಗಿದ್ದ ಈಶ್ವರಪ್ಪನವರ ಕಚೇರಿ ಮುಂದೆ ವಾಮಾಚಾರ ನಡೆಸಲಾಗಿದೆ.
ವಾಮಾಚಾರ ವ್ಯವಸ್ಥೆ ವಾಮಾಚಾರ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ನಿಂಬೆಹಣ್ಣುಗಳನ್ನು ಕಟ್ ಮಾಡಿ ಅರಿಶಿನ ಕುಂಕುಮಗಳೆಲ್ಲ ಇಟ್ಟು ಒಂದು ರೀತಿಯ ವಾಮಾಚಾರದ ವ್ಯವಸ್ಥೆಯಲ್ಲಿ ಮಾಡಿದ್ದು ನನಗೆ ಬೆಳಿಗ್ಗೆ ಬೆಳಿಗ್ಗೆ ಗಮನಕ್ಕೆ ಬಂದಿದೆ. ನಾನು ಅದಕ್ಕೋಸ್ಕರ ಹೇಳೋಕ್ಕೆ ಇಷ್ಟಪಡ್ತೀನಿ, ಜನರಿಂದ ಈಗಾಗಲೇ ತಿರಸ್ಕಾರ ಆಗಿದೆ ಅಂತ ಯಡಿಯೂರಪ್ಪನವರಿಗೆ ಅವ್ರ ಮಗ ರಾಘವೇಂದ್ರ ಗೊತ್ತಾಗಿರೋದ್ರಿಂದ ವಾಮಾಚಾರದ ಮುಖಾಂತರನಾದ್ರು ಕೂಡ ಗೆಲ್ಲೋ ಪ್ರಯತ್ನವನ್ನು ಮಾಡ್ಬೋದೇನೋ ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಈ ರಾಕ್ಷಸಿ ವ್ಯವಸ್ಥೆಗೆ ನಾನು ವಿರೋಧ ಮಾಡ್ತೇನೆ. ಧರ್ಮ ನನ್ನ ಜೊತೆಗಿರುತ್ತೆ, ದೇವರು ನನ್ನ ಜೊತೆಗಿದ್ದಾರೆ. ಈ ಯಾವ ವಾಮಾಚಾರವನ್ನು ಕೂಡ ನಡೆಯೋದಿಲ್ಲ ಅಂತ ನನ್ನ ಆ ಸಂಬಂಧಪಟ್ಟ ನಮ್ಮ ಕಾರ್ಯಕರ್ತರು ತಿಳಿಸಿದ್ದೀನಿ. ಅದನ್ನು ಕಸ ಗುಡಿಸಿ ಬಿಸಾಕಿ ಆ ಕಡೆ ಅಂತ ಹೇಳಿದ್ದೀನಿ. ಈ ಮತ್ತೆ ನಮ್ಮ ಕಾರ್ಯಾಲಯ ಚಟುವಟಿಕೆ ಶುರುವಾಗಿದೆ. ಚುನಾವಣಾ ಪ್ರಚಾರ ನಮ್ಮ ಕಾರ್ಯಕರ್ತರಿಗೆ ವಾಮಾಚಾರವನ್ನು ಮಾಡೋಂಥ ಯಡಿಯೂರಪ್ಪನವ್ರ ವಿರುದ್ಧ ಮತ್ತೂ ನಾವು ಹೆಚ್ಚಿನ ಕೆಲಸ ಮಾಡ್ತೀವಿ ಅಂತ ಸೆಟ್ ಹೊಡೆದು ನಿಂತಿದ್ದಾರೆ. ದೊಡ್ಡ ಕಾರ್ಯಕ್ಕೆ ದೊಡ್ಡ ಜಯ. ಶಿಕಾರಿಪುರ ತಾಲೂಕಲ್ಲೂ ಕೂಡ ಅತಿ ಹೆಚ್ಚು ಅಂತರದಿಂದ ನಾನು ಗೆಲ್ತೀನಿ ಅಂತ ವಿಶ್ವಾಸ ನನಗಿದೆ.
ರಾಷ್ಟ್ರಭಕ್ತರ ಬಳಗದ ಶಿಕಾರಿಪುರ ಕಚೇರಿಯ ಬಾಗಿಲಿನ ಮುಂದೆ ನಿಂಬೆಹಣ್ಣು, ಅರಿಶಿನ, ಕುಂಕುಮ ಸೇರಿ ಹಲವು ವಸ್ತು ಪತ್ತೆಯಾಗಿದೆ. ಕಳೆದ ರಾತ್ರಿ ವಾಮಾಚಾರ ಮಾಡಿಸಲಾಗಿದೆ ಎಂದು ಆರೋಪಿಸಲಾಗುತ್ತಿದೆ.
ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಾವು ಬದುಕಿದ್ರು, ವೈಜ್ಞಾನಿಕ ಚಿಂತನೆಯ ನಾಗಾಲೋಟದಲ್ಲಿ ಓಡ್ತಾ ಇದ್ರು. ಈಗ ಬಂದಿರುವ ನಮ್ಮ ರಾಷ್ಟ್ರೀಯ ಹಬ್ಬ, ನಮ್ಮ ದೇಶದ 5 ವರ್ಷಕ್ಕೊಮ್ಮೆ ಬರುವ ಈ ದೇಶದ ಹಬ್ಬ, ಪ್ರಜಾಪ್ರಭುತ್ವದ ಹಬ್ಬ ಮತದಾನ. ಮತದಾನಕ್ಕೂ ಬಂದಿದೆ ವಾಮಾಚಾರ. ನಿಜವಾಗ್ಲೂ ವಾಮಾಚಾರ ನಡೆಯುತ್ತೆ ಅನ್ನೋದಾಗಿದ್ದರೆ ಮತದಾನವೇ ಬೇಕಿರಲಿಲ್ಲ. ಎದುರಾಳಿಯನ್ನ ವಾಮಾಚಾರದ ಮುಖಾಂತರ ಸೋಲಿಸ್ಬಿಟ್ಟು ತನ್ನಷ್ಟಕ್ಕೆ ತಾನೇ ಗೆಲ್ಬೋದಾಗಿತ್ತು. ವಾಮಾಚಾರದ ಮುಖಾಂತರ ಪರ ಮತ್ತು ವಿರೋಧದವರು, ಗೆಲ್ಲೋ ಅಂಥವ್ರು ಅಥವಾ ಸೋಲ್ಸೋ ಅಂಥವ್ರು ವಾಮಾಚಾರದ ಭಯದಿಂದ ಭಯವನ್ನು ಉಂಟಾಕಿ ಆ ಶಕ್ತಿಯಿಂದ ಜನರನ್ನು ಸೋಲಿಸಿ ತಾನೇ ಗೆದ್ದು ಮೆರಿಬೋದಾಗಿತ್ತು. ಮತದಾನವೇ ಬೇಕಿರಲಿಲ್ಲ. ಇಷ್ಟೊಂದು ಲಕ್ಷಾಂತರ ಕೋಟಿಗಟ್ಟಲೆ ದುಡ್ಡು ವ್ಯಯ ಆಗ್ತಿರ್ಲಿಲ್ಲ. ಮುಖ್ಯವಾಗಿ ಸಮಯ ವ್ಯಯ ಆಗ್ತಿರ್ಲಿಲ್ಲ.
ಯೋಚನೆ ಮಾಡಿ. ಮೊನ್ನೆ ಶಿವಮೊಗ್ಗಕ್ಕೆ ರಾಷ್ಟ್ರಕವಿ ಕುವೆಂಪುರವರು, ವೈಚಾರಿಕ ಪ್ರಜ್ಞೆಯ ಕವಿ ಕುವೆಂಪುರವರು ಹುಟ್ಟಿದ ಜನ್ಮಸ್ಥಳ ಶಿವಮೊಗ್ಗ. ಕಾಗೋಡು ತಿಮ್ಮಪ್ಪನವರ ನಿಸರ್ಗಕ್ಕಾಗಿ ಪರಿಸರಕ್ಕಾಗಿ ಹೋರಾಡಿದ ಗಣ್ಯ ವ್ಯಕ್ತಿಗಳ ನಾಡು ಆ ಶಿವಮೊಗ್ಗ. ಸಹ್ಯಾದ್ರಿಯ ನೆಲೆಬೀಡು, ಪ್ರಕೃತಿಯ ತಾಣ. ಅನೇಕ ಸಾಹಿತ್ಯ ದಿಗ್ಗಜರು ಬೆಳೆದಂತಹ ಆ ಶಿವಮೊಗ್ಗದಲ್ಲಿ ಅಂಧಕಾಲದಲ್ಲಿಯೂ ಕೂಡ ಮೂಢನಂಬಿಕೆ ಇತ್ತು. ಚಂದ್ರಗುತ್ತಿಯಲ್ಲಿ ಬೆತ್ತಲೆ ಸೇವೆ ಇತ್ತು, ಅದನ್ನು ವಿರೋಧಿಸಿದ್ರು. ಇವತ್ತದು ನಿರ್ನಾಮ ಆಗಿದೆ. ಆದರೆ ಈಗ ಮತದಾನ ಬಂದಿದೆ. ಮತದಾನ ಕೇಂದ್ರಗಳಿಗೆ ಮತದಾನದ ಪಟ್ಟಿ ಹೋಗಬೇಕು, ಮತದಾನ ಹಾಕೋರು ಹೋಗಬೇಕು, ಗೆಲ್ಲಿಸ್ಬೇಕು ಪ್ರಜಾಪ್ರಭುತ್ವದ ಅಡಿಯಲ್ಲಿ. ಅಲ್ಲೊಂದಿಷ್ಟು ಭಯವನ್ನು ಉಂಟು ಮಾಡಲಿಕ್ಕೆ ಮತದಾನದ ಆ ಕಚೇರಿಗಳ ಹತ್ರ ಅಥವಾ ಪ್ರಚಾರದ ಕಚೇರಿಗಳ ಹತ್ರ ವಾಮಾಚಾರದ ತುಣುಕುಗಳು ಕಾಣಿಸ್ತಾ ಇದೆ. ಕಾರಣ, ಭಯ ಬರಲಿ, ಖಿನ್ನತೆಗುಂಟಾಗಲಿ. ಯಾವಾಗ ಅಧೈರ್ಯ ಬಿದ್ದರೆ ಜನ ಇಲ್ಲಿಗೆ ಬರಲ್ಲ, ಏನಾರ ಮಾಡಿ ಮಟ್ಟ ಹಾಕಬೇಕು ಅಂತ ಎದುರಿಸಲು, ಭಯಪಡಲು, ಖಿನ್ನತೆಗುಂಟಾಗುವಂತೆ ಮಾಡುವಂಥ ಕೆಲವಷ್ಟು ಪಟ್ಟಭದ್ರ ಹಿತಾಸಕ್ತಿಗಳ ವಿಕೃತ ಮನಸ್ಸುಗಳ ಇಲ್ಲಿ ಮಾಡ್ತವೆ. ಇನ್ನೂ ಒಂದು ಹೇಳಬೇಕು ಅಂದರೆ, ಅವ್ರ ಕಡೆನೇ ಮಾಡಿ ಹಿಂಗೆ ಮಾಡಿದ್ರು ಅಂತ ಹೇಳಿಸ್ಕೊಳ್ಳಿಕ್ಕೂ ಸಾಧ್ಯ ಇರ್ಬೋದು. ನನಗೆ ಆ ಸತ್ಯಾಸತ್ಯತೆ ಗೊತ್ತಿಲ್ಲ. ಆದರೆ ವಾಮಾಚಾರ ನನ್ನ ಪ್ರಕಾರ ವರ್ಕೌಟ್ ಆಗಲ್ಲ. ಭಯ ಪಡಬೇಕಾಗಿಲ್ಲ, ಪಡಬೇಡಿ. ಅದು ಜನರನ್ನು ಭಯದ ಆತಂಕದ ನೆರಳಿನಲ್ಲಿ ಇರಿಸಲಿಕ್ಕೆ ಈ ಥರದ ವಸ್ತುಗಳನ್ನ ಬಳಸ್ತಾರೆ. ಅರ್ಶಿನ ಕುಂಕುಮ ದೇವರಿಗೂ ಬಳಸ್ತಾರೆ, ಅಲ್ಲಿಗೂ ಬಳಸ್ತಾರೆ. ಓ, ದೇವರದ್ದು ಬಳಸಿದ್ದಾರೆ ಅಂತ ಅಂದ್ಕೊಳ್ಳಿ. ನಿಂಬೆಹಣ್ಣು ದೇವರ ಕೊರಳಲ್ಲೂ ಇದೆ, ದೇವರ ಮುಂದೆಯೂ ಇದೆ, ಪೂಜೆಗೂ ಬಳಸ್ತೀವಿ, ತಿನ್ನಕ್ಕೂ ಬಳಸ್ತೀವಿ, ಎಲ್ಲದೂ ಬಳಸ್ತೀವಿ. ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ. ಯಾಕೆ ಹೆದರ್ಕೋಬೇಕು? ಅಲ್ಲಿರೋ ವಸ್ತುಗಳು ಬೇರೇನಿಲ್ಲ, ನಾವೇ ಕಂಡುಹಿಡಿದಿರೋದಲ್ವಾ? ಒಂದಿಷ್ಟು ಎದುರಿಸೋಕ್ಕೆ ನಿಮ್ಗೆ ಹಾಕಿದಾರಲ್ವಾ? ನೀವು ಎದುರಿಕೊಳ್ಳುವ ಜನ ಇರೋವರೆಗೂ ಎದುರಿಸೋರು ಇರ್ತಾರೆ. ಅರ್ಶಿನ ಕುಂಕುಮ ದೇವ್ರ ಹತ್ರ ಇದೆ, ಅಲ್ಲೂ ಇದೆ ಅಂತ ಅಂದ್ಕೊಳ್ಳಿ.
ಹೆದರಬೇಡಿ, ವಾಮಾಚಾರಕ್ಕೆ ಇನ್ನು ಜಾಗ ಇಲ್ಲ. ಮೊದಲು ಈ ಸಾಮಾಜಿಕ ಜಾಲತಾಣದಲ್ಲಿ ಬರುವಂತಹ ಈ ಜ್ಯೋತಿಷಿಗಳ, ಪಳ್ಳು ಮಂತ್ರವಾದಿಗಳ ನಿರ್ನಾಮ ಆಗಬೇಕು. ಆದಾಗ ಮಾತ್ರ ವಾಮಾಚಾರ ಈ ದೇಶದಿಂದ, ಈ ಜಗತ್ತಿನಿಂದ ದೂರ ಆಗುತ್ತೆ. ನೀವು ಜನರ ಮನಸ್ಸನ್ನು ಗೆದ್ದಿದ್ರೆ, ಜನರಿಗೋಸ್ಕರ ಕಾಯಕ ಯೋಗಿಯಾಗಿ ಸೇವೆ ಮಾಡಿದರೆ, ಅಭಿವೃದ್ಧಿಯ ಪಥದಲ್ಲಿ ತಾವು ದಾಪುಗಾಲಾಕಿದ್ರೆ, ಯಾವುದೇ ವಾಮಾಚಾರ, ವಕ್ರಾಚಾರ, ಮೂಢಾಚಾರ ಯಾವುದೂ ಕೂಡ ವರ್ಕೌಟ್ ಆಗಲ್ಲ. ನಿಮ್ಮ ಸೇವೆಯೇ ಜನಾರ್ದನನ ಸೇವೆಯಾಗಿ ಜನ ನಿಮ್ಮನ್ನು ಮತದಾನಕ್ಕೆ ಬಂದು ಗೆಲ್ಲಿಸ್ತಾರೆ. ಭಯಪಡುವ ಆತಂಕವೇ ಇಲ್ಲ. ಭಯಪಡಬೇಡಿ, ವಾಮಾಚಾರ ವರ್ಕೌಟ್ ಆಗಲ್ಲ. ಜನರ ಮನಸ್ಸನ್ನು ಗೆಲ್ಲಿಸುವಂಥ ಯಾವುದೇ ಪಕ್ಷ ಆಗಿರಲಿ, ಯಾವುದೇ ಅಭ್ಯರ್ಥಿ ಆಗಿರಲಿ, ಅವರು ಜನರ ಮನಸ್ಸನ್ನು ಗೆಲ್ಲುವಂತಹ ವ್ಯಕ್ತಿಗಳಾಗಿದ್ದರೆ, ಅಭಿವೃದ್ಧಿಯ ಪಥದತ್ರ ಕೆಲಸ ಮಾಡುವ ಮನಸ್ಸುಳ್ಳ ವ್ಯಕ್ತಿಗಳಾಗಿದ್ದರೆ ಜನ ನಿಮ್ಮನ್ನು ಗೆಲ್ಲಿಸ್ತಾರೆ. ವಾಮಾಚಾರ ನಿಮ್ಮನ್ನು ಸೋಲ್ಸೋದೂ ಇಲ್ಲ, ಗೆಲ್ಲಿಸೋದೂ ಇಲ್ಲ. ವಾಮಾಚಾರಕ್ಕೆ ಇಲ್ಲಿ ಜಾಗ ಇಲ್ಲ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.